ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda. ನನ್ನ ಇವತ್ತಿನ ಸೋಮವಾರದ ವ್ಲಾಗ್ಗೆ ಎಲ್ರಿಗೂ welcome ಹೇಳ್ತಾ ಇವತ್ತಿನ ದಿನಚರಿ ಹೇಗಿರುತ್ತೆ ನೋಡೋಣ ಬನ್ನಿ.
ಬೆಳಗ್ಗೆನೆ ಬಂದು ಗಾಡಿ ಯಾಕೋ ಸ್ಟಾರ್ಟ್ ಆಯ್ತಲ್ಲ ಅಂತ ಅಳ್ಳಾಡ್ಸೆಲ್ಲ ನೋಡಿದ್ರೆ ಗಾಡೀಲಿ ಪೆಟ್ರೋಲೇ ಖಾಲಿ ಆಗ್ಬಿಟ್ಟೈತೆ.
ಗುರು, ಗಾಡಿ ಪೆಟ್ರೋಲ್ ಬೇರೆ ಖಾಲಿ ಆಗ್ಬಿಟ್ಟೈತೆ ಬೆಳ ಬೆಳಗ್ಗೆ. ಈಗ ಹೋಗಿ ಪೆಟ್ರೋಲ್ ತರಬೇಕು. ಇನ್ನು ಹಂಗೆ ಹೋಗ್ಬಿಟ್ಟು ಅಕ್ಕಿ, ಈರುಳ್ಳಿ, ಹೋಟ್ಲಿಗೆ ಐಟಮ್ ತರಬೇಕು. ಅಕ್ಕಿ ಖಾಲಿ ಆಗೈತೆ, ಬೆಳಗ್ಗೆ ಅಕ್ಕಿ ಹಾಕ್ಬೇಕಲ್ಲ, ಸೊ ಹಂಗೆ ಅಕ್ಕಿನೂ ತರಬೇಕು.
ನಮ್ಮ ಬಿಲ್ಡಿಂಗ್ ಓನರ್ ಬೈಕ್ ಇಸ್ಕೊಂಡು ಒಂದು ಅರ್ಧ ಲೀಟ್ರ್ can ಎತ್ಕೊಂಡು ಹತ್ರದಲ್ಲೇ ಐತೆ ಬಂಕು, ಹೋಗ್ಬಿಟ್ಟು ಒಂದು ಐವತ್ತು ರೂಪಾಯಿ ಪೆಟ್ರೋಲ್ ತಗೊಂಡು ಬಂದೆ. ಅವ್ರ ಬೈಕಿಗೆ ಕೊಟ್ಬಿಟ್ಟು ಗಾಡಿಗೆ ಪೆಟ್ರೋಲ್ ಹಾಕೋಣ ಇವಾಗ. ನೋಡ್ಕೊಂಡೇ ಇರಲಿಲ್ಲ ಪೆಟ್ರೋಲ್ ಖಾಲಿ ಆಗಿರೋದು. ಬೆಳಗ್ಗೆ ಎದ್ದು ಬಂದ್ಬಿಟ್ಟು ಅಂಗಡಿಗೆ ಹೋಗ್ಬೇಕಿತ್ತು. ಗಾಡಿ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಸಾಕಾಗಿ ಪೆಟ್ರೋಲ್ ಇಲ್ವೇನೋ ಅಂತ ಅವಾಗ ನೋಡಿದಾಗ ಗೊತ್ತಾಯಿತು ಪೆಟ್ರೋಲೇ ಇಲ್ಲ ಅಂತ. ಬೆಳ ಬೆಳಗ್ಗೆ ಹಿಂಗಾದಾಗ ಉರ್ದೋಗ್ಬಿಡುತ್ತೆ. ಸರಿ ಅಂತ ಅಂದ್ಕೊಂಡು ಅರ್ಧ ಲೀಟ್ರ್ ಏನು ತಂದಿದ್ದೋ ಪೆಟ್ರೋಲ್ನ ಅದೇ ಗಾಡಿಗೆ ಬಗ್ಗಿಸ್ಬಿಟ್ಟು ಆಮೇಲೆ ಚೀಲ ತಗೊಂಡು ಐಟಮ್ ತರೋಕೆ ಹೋದೆ.
ಈರುಳ್ಳಿ ಹಾಕೋತೀನಿ ಕೊಡ ಹಂಗೆ.
ಇದು ಮೊನ್ನೆ ಬಿಲ್ಲು, ಇದನ್ನು ಕ್ಲಿಯರ್ ಮಾಡಿ ಐಟಮ್ ತಗೋಬೇಕು. ಈರುಳ್ಳಿ ಒಂದು ಒಂಬತ್ತು ಕೆ ಜಿ, ಎಣ್ಣೆ, ಇನ್ನು ಕಡಲೆ, ಅಕ್ಕಿ, ಟೋಟಲ್ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಐತೆ. ಇದನ್ನು ಪೇಮೆಂಟ್ ಮಾಡಿ ಐಟಮ್ ತಗೊಳ್ಳೋಣ.
ಬೆಳಗ್ಗೆ ಹೊತ್ತು ಕಾರ್ ಸ್ಟಾರ್ಟ್ ಮಾಡುವಾಗ ಒಂದು ಒಂದೊಂದು ನಿಮಿಷನಾದರೂ ರೇಸಿಂಗಲ್ಲಿ ಬಿಡಬೇಕು. ನಾನು ಸ್ಟಾರ್ಟಿಂಗ್ ಹಂಗೆ ಸ್ಟಾರ್ಟ್ ಮಾಡಿದ ತಕ್ಷಣ ಗೇರ್ಗೆ ಹಾಕೊಂಡು ಹೊಂಟೋಗ್ತಿದ್ದೆ. ನನಗೂ ಜಾಸ್ತಿ ಕಾರಲ್ಲಿ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ. ನಮ್ಮ ಮೆಕ್ಯಾನಿಕರು ಹೇಳ್ತಿದ್ರು ಸ್ಟಾರ್ಟ್ ಮಾಡೋ ಒಂದು ನಿಮಿಷ ಬಿಡೋಣ, ಇಂಜಿನಲ್ಲಿ ಆಯಲೆಲ್ಲ ಎಲ್ಲ ಕಡೆಗೂ ಇದಾಗಬೇಕು ಅಂತ. ಈಗ ಸ್ಟಾರ್ಟ್ ಮಾಡೋಣ. ಈ ಇಬ್ಬನಿ ಇರೋದಕ್ಕೂ ಅದಕ್ಕೂ ಕೋಲ್ಡ್ ಅಲ್ವಾ, ಒಂದೇ ಸರ್ಫಲ್ಲಿ ಎತ್ಕೊಳ್ಳಲ್ಲ ಗಾಡಿ, ಒಂದೊಂದ್ಸಲ ಎತ್ಕೊಳ್ಳುತ್ತೆ, ಒಂದೊಂದ್ಸಲ ಎತ್ಕೊಳ್ಳಲ್ಲ. ರೈಸಿಂಗ್ ಅದು ಐಡ್ಲಿಂಗ್ ನಿಲ್ಲಬೇಕು. ಈಗ ಐಡ್ಲಿಂಗ್ ರೈಸಿಂಗ್ ಬಿಡ್ತೀನಿ ನೋಡಿ, ಐಡ್ಲಿಂಗು ಕಡಿಮೆ ಆಗಿರುತ್ತೆ, ಒಳ್ಳೆ ಗಾಡಿ ದಡ ದಡ ಅಂತ ಐತೆ. ಒಂಚೂರು ಹೀಟ್ ಆಗಬೇಕು ಇಂಜಿನ್, ಸ್ವಲ್ಪ ಲೈಟಾಗಿ ರೈಸ್ ಮಾಡಿ ರೈಸ್ ಮಾಡಿ ಒಂದು ನಿಮಿಷ ರೈಸಿಂಗ್ ಒಂದು ಸ್ವಲ್ಪ ಒಂದು ನಿಮಿಷ ರೈಸ್ ಆಲಿ.
ಇವಾಗ ನೀರು ಹಿಡ್ಕೊ ಬರೋಕೆ ಹೋಯ್ತಾ ಇದೀನಿ. ಇಲ್ಲಿ ಎರಡು ಕ್ಯಾನ್ ಮಡಿಕೊಂಡಿದ್ದೀನಿ.
ಗುರುಲ್ಲಿ ಮನೆ ಕಟ್ತಿದ್ರಲ್ಲ, ಕಾಣಿಸ್ತಿದೆಯಲ್ಲ, ಅದು ಪಾಪ ಇಷ್ಟೊಂದು ಬಂಡವಾಳ ಹಾಕಿ ಮನೆ ಕಟ್ತೀವಿ ನೋಡಿ. ತಗೊಳ್ಳೋ ಜಾಗ ನೋಡಿ ತಗೊಳ್ಳಿ, ಅನುಕೂಲವಾಗಿ ನಮ್ಗೇನಾದ್ರೂ ಆ ಕಡೆ ಈ ಕಡೆ ಜಾಗ ಇದ್ದರೆ. ಆ ಮನೆಗೆ ಬಂದು ಓಡಾಡೋಕೆ ದಾರಿ ಜಾಸ್ತಿ ಇಲ್ಲ, ಅಲ್ಲಿ ಒಂದು ಕಾಲು ದಾರಿ ಥರ ಐತೆ, ಹಂಗೆ ಹೋಗ್ಬೇಕಾಗೈತೆ ಇವಾಗ. ಇವ್ರೇನು ಮಾಡೋರು, ಈ ಕಡೆ ಜಾಗದವರು ಕಾಂಪೌಂಡ್ ಹಾಕ್ಬಿಡೋರು ಪೂರ್ತಿ ನೋಡಿ, ಈ ಕಡೆ ಜಾಗದವರು. ಮತ್ತು ಸೇಮ್ ಈ ಕಡೆ ಹೆಂಗೆ ರೋಡ್ ಐತೋ ಅದೇ ಥರ ಆ ಕಡೆ ರೋಡ್ ಐತೆ. ಆ ಕಡೆ ಒಂದು ಇನ್ನೊಂದು ಕಾಂಪೌಂಡ್ ಕಾಣಿಸ್ತೈತೆ ನೋಡಿ ಉದ್ದಕ್ಕೆ, ಆ ಬಿಲ್ಡಿಂಗ್ ಕಾಣ್ತೈತಲ್ಲ, ಆ ಕಡೆನೂ ಅವ್ರು ಓಡಾಡಂಗಿಲ್ಲ, ಈ ಕಡೆನೂ ಓಡಾಡಂಗಿಲ್ಲ. ಅಲ್ಲೊಂದು ಕಾಲು ದಾರಿ ಥರ ಓಡಾಡ್ಬೋದು, ಆ ಥರ ಜಾಗ ಐತೆ. ಸುಮ್ಮನೆ ನೋಡಿ ತಗೊಳ್ಳುವಾಗ ನೋಡಿ ತಗೊಬಿಡಿ, ಹಿಂಸೆ ಇಲ್ಲ ಅಂದರೆ. ಪಾಪ ಎಷ್ಟೊಂದು ಬಂಡವಾಳ ಹಾಕ್ಬಿಟ್ಟು ಸುರಿದ್ಬಿಟ್ಟು ಈ ಥರ ಆದಾಗ ಈಗ ಅವ್ರಿಗೆ ಮೆಟ್ರಿಯಲ್ ಅಲ್ಲಿ ತಗೊಂಡೋಗಿ ಹಾಕೋಕ್ಕೂ ಹಿಂಸೆ ಆಗೋಗ್ಬಿಟ್ಟೈತೆ. ಆ ಕೆಲಸ ಒಪ್ಕೊಂಡಿರೋ ಅಣ್ಣ ಒಬ್ಬ ಬಂದಿದ್ದ ಅಲ್ಲಿ ನೀರು ತಗೊಳ್ಳುವಾಗ ಈಗ ಹೇಳ್ದ, ಅಯ್ಯೋ ಅಣ್ಣ ಯಾಕಾದರೂ ಒಪ್ಕೊಂಡು ನನಗೆ ಸಖತ್ ಹಿಂಸೆ ಆಗ್ತೈತೆ ನಮಗೆ ಅಂತ. ಓ ಏನೂ ಮಾಡೋಕ್ಕಾಗಲ್ಲ ಪಾಪ, ನೋಡ್ಕೊಂಡು ಜಾಗ ತಗೊಂಡು ಇದು ನೋಡ್ಕೊಳ್ಳಿ ಅಷ್ಟೇ. ನಮ್ಮ ಲೇಔಟಲ್ಲಿ ಇಲ್ಲೇನೆ ನಾನು ಯಾವಾಗಲೂ ರೆಗ್ಯುಲರ್ ನೀರು ಹಿಡ್ಕೊಬರೋದು ನಾನು ಇಲ್ಲೇ ಹೋಟ್ಲಿಗೆ. ಇಪ್ಪತ್ತು ಲೀಟ್ರು ಈ ಸೆಕೆಂಡ್ಸ್ ಕಂಪ್ಲೀಟ್ ಆಗೋ ಅಷ್ಟರೊಳಗಡೆ ನೀರು ಹೆಂಗೆ ತುಂಬಿಕೊಳ್ಳುತ್ತೆ ನೋಡಿ, ಹಂಗೆ ಏನು ಮೈಕ್ರೋ ಸೆಕೆಂಡಲ್ಲಿ ಹಂಗೆ ಸ್ಪೀಡಲ್ಲಿ ಓಡುತ್ತೆ ಇದು. ಚೆನ್ನಾಗಿ ನೀಟಾಗಿ ಟೇಸ್ಟಾಗಿ ಚೆನ್ನಾಗಿದೆ ಮಾತ್ರ ನೀರಿಲ್ಲಿ. ಪ್ರತಿ ಯಾಕಂದ್ರೆ ಬೇರೆ ಕಡೆ ಅಲ್ಲಿ ಒಂದು ವಾಟರ್ ಪ್ಯೂರಿಫೈ ಇದ್ದರೂ ಕೂಡ ಅಲ್ಲಿಯವರು ಇಲ್ಲಿ ಬಂದು ಹಿಡ್ಕೊಂಡು ಹೋಗ್ತಾರೆ, ಇಲ್ಲಿ ಟೇಸ್ಟ್ ಚೆನ್ನಾಗೈತೆ ಅಂತ. ಹಾಗೆ ನೀರು ಚೆನ್ನಾಗಿದ್ರೆ ಎಲ್ಲಿಂದ ದೂರದಿಂದನಾದ್ರು ಬಂದು ಹಿಡ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಅಕ್ಕಪಕ್ಕ ಒಂದು ಎರಡು ಜಾಗದಲ್ಲಿ ಅಲ್ಲೂ ವಾಟರ್ ಪ್ಯೂರಿಫೈ ಇದೆ, ಆದ್ರೂ ಇಲ್ಲೇ ಬಂದು ಹಿಡ್ಕೊಂಡು ಹೋಗ್ತಾರೆ, ಇಲ್ಲಿ ಟೇಸ್ಟ್ ಚೆನ್ನಾಗಿದೆ ಅಂತ. ಬೆಳಗ್ಗೆ ತಿಂಡಿ ಬಿಸಿ ರಾಗಿ ಮುದ್ದೆ, ಎರಡು ಮೊಟ್ಟೆ, ಲಿವರ್ ಗ್ರೇವಿ, ಒಂದು ಎರಡು ಪೀಸ್ ಲಿವರ್ ಹಾಕ್ಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿ ಮುದ್ದೆ ತಿಂದರೆ ಫುಲ್ ಬಾಡಿ ಎಲ್ಲ ಶಕ್ತಿಯಾಗಿರ್ತದೆ ಹಂಗೆ.
ಏನು ಗುರು ವಾತಾವರಣ ಬಿಸಿಲೇ ಇಲ್ಲ, ಆಲೆ ನಾಲ್ಕೈದು ದಿನ ಆಯ್ತಪ್ಪ ಬಿಸಿಲು ನೋಡಿ. ಏನು ದೆಗೆ ಒಂಥರ, ಈ ಬಿಸಿಲಿಲ್ಲ ಅಂದ್ರೂ ಮೋಡ ಮುಚ್ಕೊಂಡಂಗೆ ಆಗೈತೆ, ಆದ್ರೂ ತುಂಬ ದೆಗೆ ಥರ ಸೆಕೆ, ಸಕ್ಕ ಸೆಕೆ ಹೊಡೆದಂಗೆ ಐತೈತೆ. ಇವಾಗ ಟೈಮ್ ಆಲ್ರೆಡಿ ಇವಾಗ ಹನ್ನೊಂದೂವರೆ ಆಗೈತೆ. ಈಗ ಹೋಯ್ತಾ ಇದೀನಿ ಹೋಟ್ಲ್ ಹಾಕಕ್ಕೆ. ಈಗ ಹೋಗಿ ಹೋಟ್ಲ್ ಹಾಕ್ಬಿಡ್ಬೇಕು ಇವಾಗ. ಸೋಮವಾರ ಇವತ್ತು ಬಿಸ್ನೆಸ್ ಹೆಂಗೈತೆ ನೋಡೋಣ.
PhonePe PhonePe scan ಕೊಡಂಗೆ. ಬಿಚ್ ಕೆಳಗಡೆ ಬಂದೆ ಇವಾಗ ಹೋಟ್ಲ್ ಹಾಕಕ್ಕೆ. ಇಲ್ಲಿ ಬೇರೆ ತುಂಬ ಗಾಡಿ ಬೇರೆ ಹಾಕ್ಬಿಟ್ಟವ್ರು, ಲಾರಿಗಳು ಎರಡು. ಈ ಲಾರಿಗಳನ್ನೆಲ್ಲ ಎತ್ತಿಸ್ಬೇಕು ಇವಾಗ. ಭಯ್ಯ ಭಯ್ಯ ಭಯ್ಯ, ಗಾಡಿ ಈ ಕಡೆ ಹಾಕಿ ಹಂಗೆ. ಗಾಡಿ ಆ ಕಡೆ ಆ ಕಡೆ ಆ ಕಡೆ. ಹೋಟೆಲ್ ಹೋಟೆಲ್ ಇಲ್ಲ, ಹೋಟೆಲ್ ಹಾಕ, ಹೋಟ್ಲು ಹೋಟ್ಲ್ ಹಾಕ್ತೀನಿ. ಗಾಡಿ ಆ ಕಡೆಗೆ ಹಾಕೋಬಿಡಿ ಸ್ವಲ್ಪ, ಆ ಕಡೆಗೆ. ಆ ಗಾಡಿನೂ ಆ ಕಡೆಗೆ ಹಾಕೋಬಿಡಿ, ಆ ಗಾಡಿನೂ ಸ್ವಲ್ಪ. ಹೋಟ್ಲ್ ಹಾಕ್ತೀನಿ ನಾನು ಮುಂದೆ ಅಲ್ಲಿ ಅಲ್ಲಿ ಜಾಗ ಐತೆ, ಅಲ್ಲೋ ಇಲ್ಲ ಎಲ್ಲರೂ ಸ್ವಲ್ಪ ಹಾಕೊಳ್ಳಿ ಹಂಗೆ. ಎರಡು ಗಾಡಿನೂ ಸ್ವಲ್ಪ ಎತ್ಕೊಳ್ಳಿ ಹಂಗೆ. ಈಗ ಹೋಟ್ಲ್ ಎತ್ತಿ ಅಂತ, ಲಾರಿನ ಎತ್ತಿ ಅಂತ ಹೇಳಿದ್ದೀನಿ ಇವಾಗ. ಅವ್ರು ಲಾರಿ ಎತ್ಬಿಟ್ರೆ ಇವಾಗ ನಾನು ಹೆಂಗೋ ಹೋಟ್ಲ್ ಹಾಕ್ಕೊಡ್ಬೋದು. ಲಾರಿ ತುಂಬ ಆ ಲಾರಿನ ಎತ್ತಿರೋ ಭಯ್ಯ, ಆ ಲಾರಿ ಆ ಲಾರಿ. ಗುರು ಅಣ್ಣ ಪಾಪ ಮಧ್ಯಾಹ್ನ ಬಿಸಿಲಲ್ಲಿ ನಿಂತ್ಕೊಂಡು ಏನೋ ಸರ್ವ್ ಸರ್ವೆ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ರೋಡು ಏನೋ ಅಳತೆ ಮಾಡೋರು ಏನೋ ಮೂರು ದಿನದಿಂದ ಇಲ್ಲೇ ಮಾಡ್ತಿದ್ದಾರೆ. ಅಲ್ಲಿದ್ರು ಇಲ್ಲಿ ಈಗ ಇಲ್ಲಿ ಮಡಗಿರ್ತಾರೆ, ಓಕೆನಾ. ಅದನ್ನು ಅದೇನೋ ಇಲ್ಲಿ ಬಂದು ಆ ಗುಂಡಿ ಒಳಗೆ ನಿಂತಿರ್ತಾನೆ, ಅಲ್ಲಿ ನಿಂತ್ಕೊಂಡು ಏನೋ ಒಂದು ಬೋರ್ಡ್ ತೋರಿಸ್ತಾ ಇರ್ತಾನೆ. ಅದು ಯಾವ ಥರ ಮಾಡ್ತಾರೋ ನನಗೂ ಗೊತ್ತಿಲ್ಲ. ಹತ್ರದಲ್ಲಿದ್ದರೆ ಕೇಳ್ಬೋದಿತ್ತು ಹೆಂಗೋ ಏನೋ ಅಂತ. ನೋಡ್ತೀನಿ, ಇದಕ್ಕೆ ಬಂದರೆ ಈ ಕಡೆ ಕೇಳ್ತೀನಿ. ಒಟ್ಟಿನಲ್ಲಿ ಈ ಪ್ಲ್ಯಾನಿಂಗ್ ಮಾಡಿದರೆ ಸರಿ ಇಲ್ಲ. ಈಗ ನೋಡಿ ಹೆವಿ ಟರ್ನಿಂಗಾ, ಹಂಗೆ ಈ ಗಾಡಿ ಒಂದು ಎಕ್ಸಾಂಪಲ್ ಬರುತ್ತೆ ನೋಡ್ಕೊಳ್ಳಿ ಬಸ್ಸು. ಈ ಟರ್ನಿಂಗಲ್ಲಿ ಬಂದು ಇಲ್ಲೂ ಟರ್ನಿಂಗ್ ಕೊಟ್ಬಿಟ್ಟವನೆ. ಇಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಯೂಟ್ಯೂಬಲ್ಲಿ ಯಾವುದೋ ಹಾಕಿಲ್ಲ, ಇನ್ಸ್ಟಾಗ್ರಾಮ್ಗೆ ಹೋಗಿ ಚೆಕ್ ಮಾಡ್ದಾಗ ನೋಡಿ. ಈ ಟರ್ನಿಂಗಲ್ಲಿ ಭಯಂಕರ ಗಾಡಿಗಳು ಬೀಳ್ತವೆ, ಭಯಂಕರ ಟರ್ನಿಂಗ್ ನೋಡಿ. ಹೋದ್ ಹೋದಂಗೆ ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಇಲ್ಲಿ ಟರ್ನಿಂಗ್ ಮಾಡ್ಕೋಬೇಕು. ಇಲ್ಲಿ ಟರ್ನಿಂಗಲ್ಲಿ ತುಂಬ ಲಾರಿಗಳು ಬಿದ್ದು ಆ ಒಂದು ಗಾಡಿಗೆ ಒಂದು ಹುಡುಗ ಸಿಗಕ್ಕೊಂದು ಸ್ಪಾಟು ಆಗ್ಬಿಟ್ಟಿದ್ದಾನೆ. ಹಂಗೆ ಇದು ಹೆವಿ ಡೇಂಜರು. ಹಿಂಗೆ ಹಿಂಗೆ ಬಂದು ಸ್ಪೀಡಲ್ಲಿ ಹಿಂಗೆ ಬಂದು ಈ ಟರ್ನಿಂಗಲ್ಲಿ ಹಿಂಗೆ ಎಳ್ಕೊಂಡು ಹಿಂಗೆ ಬಂದು ಬಂದು ಸ್ಪೀಡಲ್ಲಿ ಇಲ್ಲಿ ಎಳ್ಯಕ್ಕೆ ಹೋಯ್ತಾರಲ್ಲ, ಇದು ಒಂದು ತುಂಬ ನೋಡಿ. ಆ ಟಾಟಾ ಏಸಿ ಹೆಂಗೆ ಎಳ್ಕೊಂತ ನೋಡಿ, ಫುಲ್ ಈ ಕಡೆಗೆ ತೋ ಕಾಣ್ತೈತೆ. ಹಿಂಗೆ ಹೋಗಿ ಟಾಟಾ ಏಸಿ ಫುಲ್ ಹಿಂಗೆ ತಿರ್ಕೋಬೇಕು. ನೋಡಿ ಈ ಥರ ಗಾಡಿಗಳು ಬರ್ತಾರಾ, ಇಂಥ ಗಾಡಿಗಳೇ ಜಾಸ್ತಿ ಬೀಳೋದು. ಈ ಕ್ಯಾಂಟ್ರೋ ಅಂತಾರಲ್ಲ, ಇಂಥ ಗಾಡಿಗಳೇ ಜಾಸ್ತಿ. ಹೋದಂಗೆ ದಬಾಕಾಗ್ಬಿಡ್ತಾವೆ ಅತ್ತಾಗೆ. ಅದಕ್ಕೆ ಮೋಸ್ಟ್ಲಿ ಅವ್ರು ಸರ್ವೇರ ಮೊನ್ನೆ ಲಾಸ್ಟ್ ವೀಕಲ್ಲಿ ಬಂದಾಗ ಯಾರೋ ಹೇಳ್ತಿದ್ರು, ಈ ಥರ ಇಲ್ಲಿ ಏನೋ ರೋಡ್ ಮಾಡೋದಕ್ಕೆ ಇದನ್ನು ಅಗಲ ಮಾಡಬೇಕು, ಏನೇನೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ.
ಈಗ ನಾನು ಇಲ್ಲೇ ಹೋಟ್ಲ್ ಹಾಕ್ತಾ ಇರೋದು. ನನಗೇನೋ ಒಂಚೂರು ತೊಂದರೆ ಆಗದೆ ಹೋದ್ರೆ ಸಾಕಪ್ಪ ಸದ್ಯಕ್ಕೆ. ಹೆಂಗೋ ಈ ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಕಾಲ ಕಳೀತಾ ಇದ್ದೀನಿ. ಒಂದು ಆಲೇ ಒಂದು ಮೂರು ವರ್ಷ ಆಯಿತು ನಾನು ಇಲ್ಲಿ ಹೋಟ್ಲ್ ಹಾಕಿ, ನಡೀತೈತೆ ಸದ್ಯಕ್ಕೆ, ಚೆನ್ನಾಗೇನು ತೊಂದರೆ ಇಲ್ಲ, ಸುಮಾರಾಗಿ ವ್ಯಾಪಾರ ಆಗ್ತೈತೆ. ಹಿಂಗೆ ಆದರೆ ಸಾಕು, ಏನು ತೊಂದರೆ ಆಗದೆ ಹೋದ್ರೆ ನಾವು ಹೆಂಗೋ ಹಿಂಗೆ ಸೈಡಲ್ಲಿ ಒಂಚೂರು ವ್ಯಾಪಾರ ಮಾಡ್ಕೊಂಡು ಹೋಯ್ತೀವಿ. ಬೇರೆ ಕಡೆ ಮತ್ತೆ ಜಾಗ ಮಾಡ್ಬೇಕಂದ್ರೆಲ್ಲ ತುಂಬ ಹಿಂಸೆ, ಗೊತ್ತಲ್ಲ. ಹೆಂಗೋ ಯಾಕಂದ್ರೆ ಮತ್ತೆ ಹೊಸ ಜಾಗ ಮಾಡಿ ಅಲ್ಲಿ ವ್ಯಾಪಾರ ಕುಣ್ಸೋದು ತುಂಬ ಕಷ್ಟ. ಸ್ಟಾರ್ಟಿಂಗ್ ಹೋಗಿ ವ್ಯಾಪಾರ ಮಾಡಿ ವ್ಯಾಪಾರ ಕುಣ್ಸೋವರೆಗೂ ಭಯಂಕರ ಹಿಂಸೆ ಆಗೋಗುತ್ತೆ. ತುಂಬ ಕಡೆ ಹಾಕಿ ನಾನು ಇಲ್ಲಿಗೆ ಬಂದಿರೋದು. ಕೆಂಗೇರಿ ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಹತ್ರ ಇಲ್ಲೆಲ್ಲ ಕಡೆನೂ ಹಾಕಿದ್ದೀನಿ. ಈ ಜಾಗದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಆಗ್ತಿದೆ, ಆ ಕಡೆ ಅಲ್ಲಿ ಗಿಡ ಎಲ್ಲ ಕಾಣ್ತೈತಲ್ಲ, ಅಲ್ಲೆಲ್ಲ ಮಣ್ಣೆಲ್ಲ ಮಟ್ಟ ಮಾಡ್ಕೊಂಡು ಹಾಕ್ತಿದೆ. ಈಗ ಅಲ್ಲಿ ಪೂರ್ತಿ ಆ ಕಡೆ ಗಿಡ ಎಲ್ಲ ಬೆಳೆದಿರೋದಕ್ಕೆ ಜಾಗ ಚೆನ್ನಾಗಿ ಕಾಣ್ತಾ ಇಲ್ಲ. ಆ ಕಡೆಯಿಂದ ರೋಡವ್ರು ಬರೋಕೆ ಕಾಣ್ತಿರ್ಲಿಲ್ಲ. ಅದಾದಮೇಲೆ ರೋಡ್ ಅಗಲ ಆಯ್ತಲ್ಲ, ಅಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಬೆಳಗ್ಗೆ ಟಿಫನ್ ಹಾಕ್ತಾರೆ, ಇಲ್ಲಿ ನಾನು ಮಧ್ಯಾಹ್ನ ಊಟ ಹಾಕ್ತೀನಿ. ಹಿಂಗೋ ಲಾರಿ ಡ್ರೈವರ್ಸು ಇಲ್ಲಿ ಪಾರ್ಕಿಂಗ್ ಎಲ್ಲ ಚೆನ್ನಾಗೈತಲ್ವಾ. ಇಲ್ಲಿ ಕೊಕ್ಕೋ ಕೋಲಾ ಗೋಡನ್ ಐತೆ, ಆ ಬಿಲ್ಡಿಂಗ್ ಕಾಣ್ತೈತೆ, ಅದ್ರ ಪಕ್ಕದಲ್ಲಿ ಗೋಡನ್ ಐತೆ, ಇದು ಒಂದು ಗೋಡನು. ಅಲ್ಲೆಲ್ಲ ಊಟಕ್ಕೆ ಬರ್ತಾರೆ ಡ್ರೈವರ್ಸ್ಗಳೆಲ್ಲ. ಇಲ್ಲೆಲ್ಲ ಪಾರ್ಕ್ ಮಾಡ್ತಾರೆ ನೋಡಿ, ಗಾಡಿಗಳೆಲ್ಲ ಇಲ್ಲಿ ಹಾಕಿದಾರಲ್ಲ, ಇವರೆಲ್ಲ ಡ್ರೈವರ್ಸ್ಗಳೆಲ್ಲ ಊಟಕ್ಕೆ ಬರ್ತಾರೆ. ತುಂಬ ಅನುಕೂಲ ಆಗುತ್ತೆ ಇಲ್ಲಿ ಆ ಹೋಟ್ಲ್ ಹಾಕಿರೋದ್ರಿಂದ. ಗುರು, ಅರವತ್ತು ರೂಪಾಯಿ ಬಿರಿಯಾನಿ ತಿನ್ಬಿಟ್ಟು ಲಕ್ಕಿ ಕೂಪನ್ ಪಡೆದು ಒಂದು ಲಕ್ಷ ರೂಪಾಯಿ ವಿಜೇತರಾಗ್ಬೋದು. ಎಲ್ಲಿ ಅಂತ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಈ ವಿಡಿಯೋ ಸೇವ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ರಾಮನಗರದ ಶ್ರೀರಾಮ್ ಥಿಯೇಟ್ರ್ ಆಪೋಸಿಟು ಪೃಥ್ವಿ ದೊನ್ನೆ ಬಿರಿಯಾನಿ ಹೋಟೆಲ್ ಅಂತ ಲೊಕೇಟ್ ಆಗೈತೆ. ಅವ್ರ ಹೋಟ್ಲಲ್ಲಿ ಬೆಳಗ್ಗೆನೆ ಇಡ್ಲಿ, ಕಾಲು soup, chicken chops, mutton chops, biryani ಎಲ್ಲ ಬೆಳ ಬೆಳಗ್ಗೆನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೂ ಸಕ್ಸಸ್ಫುಲ್ ಆಗಿ ನಡ್ಸ್ಕೊಂಡು ಬಂದಿದ್ದಾರೆ. ಬರೋ ಕಸ್ಟಮರ್ಗೆ ಏನಾರು ಒಂದು ಗಿವ್ ಅವೇ ಮಾಡಬೇಕು ಅಂತ ಲಕ್ಕಿ ಕೂಪನ್ ಎಲ್ಲ ವಿತರಣೆ ಕೊಟ್ಟು ಒಂದು ಲಕ್ಷ ಗಿವ್ ಅವೇ ಮಾಡೋಕ್ಕೆ ಇದ್ದಾರೆ. ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ರೆ ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಆದಷ್ಟು ಬೇಗ ನೀವು ವಿಸಿಟ್ ಮಾಡಿ. ಒಂದು ಲಕ್ಷ ರೂಪಾಯಿ ಯಾರಾದರೂ ವಿಜೇತರಾಗ್ಬೋದು. ಆ ಲಕ್ಕಿ ಯಾರಿಗಿದೆ ನೋಡೋಣ. ಗುರು, ಚಳಿ ಹೊಡಿತೈತೆ ಇವಾಗ ಆರೂವರೆ, ಅಲ್ಲೇ ಫುಲ್ ಕತ್ಲೆ ಆಗ್ಬಿಟ್ಟೈತೆ, ಸೋನೆ ಬೇರೆ ಉದುರ್ತೈತೆ. ಅದಕ್ಕೇನೆ ಒಂದು ಹಾಫ್ ಕಬಾಬು ಒಂದು ಹಾಫ್ ಎಗ್ ರೈಸ್ ಹಾಕ್ಕೊಂಡಿದ್ದೀನಿ, ಚಳಿಗೆ ಬಿಸಿ ಬಿಸಿ ತಿನ್ನೋಣ ಅಂತ. ಇನ್ನೂ ಮನೆಗೆ ಹೋಗ್ಬಿಟ್ಟು ನೈಟು ಇನ್ನು ಕ್ಲೋಸ್ ಮಾಡಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಇನ್ನು ಹೋಗಿ ಮನೆಗೆ ಹೋಗಿ ಊಟ ಮಾಡ್ಬೇಕಲ್ಲ. ಇನ್ನು ಮಧ್ಯಾಹ್ನ ತಿಂದಿಲ್ಲ, ಇವಾಗಲೇ ತಿಂತಾ ಇರೋದು. ಬಿಸಿ ಬಿಸಿ ಕಬಾಬು, ಚಳಿಗೂ ಹತ್ಕೋ ಮಸ್ತ್ ಕಾಂಬಿನೇಷನು. ಸಕ್ಕ ಚಳಿ ಹೊಡಿತೈತೆ ಮಾತ್ರ. ಐತೆ. ಅದಕ್ಕೆ ಬಿಸಿ ಬಿಸಿ ಕಬಾಬು ಎಗ್ ರೈಸ್ ತಿನ್ನೋಣ ಅಂತ ಹಾಕೊಂಡು ತಿಂತಾ ಇದೀನಿ ಅಂತ ಇದೀನಿ ಹಂಗೇನೆ. ಜನ ಬೇರೆ ಕಡಿಮೆ ಇಲ್ಲಿ ರೋಡಲ್ಲಿ, ಜನನೇ ಇಲ್ಲ ಯಾವತ್ತು ಒಂಡಾಳಾಗೆ. ನಾಳೆ ಮೂರ್ನಾಲ್ಕು ದಿನ ಆಯ್ತಲ್ಲ ವಾತಾವರಣ ಹಿಂಗೆ ಇರೋದಕ್ಕೆ, ಒಂಡಾಳಾಗ ಯಾರು ಜನನೇ ಬರ್ತಾರ. ಒಂದು ಅರ್ಧ ಲಿಂಬೆಹಣ್ಣ ಹಿಂಗೆ ಚೆನ್ನಾಗಿ ಕಬಾಬ್ ಮೇಲೆ ರೈಸ್ ಮೇಲೆಲ್ಲ ಸೇರಿ ಹಿಂಡ್ಕೊಂಡು ಹಂಗೆ ತಿಂತಾ ಇದ್ದರೆ ಸಖತ್ತಾಗಿರುತ್ತೆ.
ಈರುಳ್ಳಿ ಇದ್ರೇ ಮಜಾ. ಚಳಿ ಚಳಿಗೆ ಸಾಯಂಕಾಲ ಹೊತ್ತು ಮನೇಲಿ ಎಗ್ ರೈಸ್ ಮಾಡ್ಕೊಂಡು ತಿನ್ನಿ. ಮಧ್ಯಾಹ್ನ ಯಾವುದು ತಂಗ್ಳನ್ನ ಇರುತ್ತಲ್ಲ, ಎಗ್ ರೈಸು ತಂಗ್ಳನ್ನ ಸಖತ್ತಾಗಿರುತ್ತೆ. ತಂಗ್ಳನ್ನ ಎಗ್ ರೈಸ್ ಮಾಡ್ಕೊಂಡು ತಿಂದರೆ ಮಸ್ತು. ರೈಸ್ ನೋಡೋಣ ಈಗ. ಹ್ಞೂ ಉಪ್ಪು ಖಾರ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಚಳಿ ಅಲ್ವಾ, ಚೆನ್ನಾಗೈತೆ ಮಾತ್ರ. ತಿಂದು ಮುಗಿಸೋಣ ಈಗ. ನಾನು ಊಟ ಮಾಡ್ತಾಯಿದ್ದೀನಿ ಅಂತ ಪಾಪ ನಮ್ಮ ಕಾಲೇಜ್ ಹುಡುಗರು ರೆಗ್ಯುಲರಾಗಿ ಬರ್ತಾರೆ, ಅವರೇ ಕಬಾಬ್ ಹಾಕೋತವ್ರೆ. ಅಣ್ಣ ಐವತ್ತು ರೂಪಾಯಿ ಕಬಾಬ್ ಬೇಕು ಅಂತ ಬಂದರು, ಊಟ ಮಾಡ್ತಾಯಿದ್ದೀನಿ ಇರು ಹಾಕ್ಕೊಡ್ತೀನಿ ಅಂದರೆ ಅದಕ್ಕೇ ಏ ನಾವೇ ಹಾಕೋತೀವಿ ಬಿಡೋಣ, ನೀನು ಜಾಸ್ತಿನೇ ಹಾಕ್ತೀಯ ಇನ್ನೇನು ನಾವು ಹಾಕ್ಕೊಂಡ್ರೇನು ಅಂತ ಪಾಪ ಅವರೇ ಹಾಕ್ಕೊಂತವ್ರೆ. ಇಲ್ಲ ಇಷ್ಟೇ, ಏನು ಮಾತಾಡ್ತೀವಿ, ಏನು ಮಾತಾಡಲ್ಲ, ಸುಮ್ಮನೆ ಅಷ್ಟೇ. ಲಾಸ್ಟಲ್ಲಿ ಅದೊಂದು ಇನ್ನೇನು ಬೆಳಗ್ಗೆ ಆಗುತ್ತೆ ಡೈಲಿ ಲಾಗ್ ಮಾಡ್ತಾ ಇರೋದು ಇವಾಗ.
ಯಾಕೆ?
ಹಾಂ, ಇವಾಗ ಅದನ್ನು ಎಂಟು ಕೊಟ್ಬಿಡ್ತೀನಿ, ಮುಗೀತು.
ವ್ಲಾಗ್ ವ್ಲಾಗ್
ನಮ್ಮ ಸುನೀಲ್
ಆಗತ್ತ ನನ್ನ ಈಗ ನೀವು ಮಾತಾಡ್ಬೇಡ.
ಹಾಂ ಹಾಂ ಆನ್ ಆಗೈತೆ, ಆನ್ ಆಗೈತಲ್ಲ. ಹಾಂ, ಏನಿಲ್ಲ. ಹ್ಞೂ, ಅಲ್ಲೇ ಐತೆ, ಕಾಣ್ ಕಾಣ್ ಕಾಣ್ತೈತಲ್ಲ ಮರಿಯ.
ಇದದ
ಬರೋಬ್ರಿ ಬರಾಕತ್ತಿಲ್ಲ ಬರೀ. ಯಾವ ಎಡಿಟ್ ಮಾಡ್ತಾರ ಅವ್ರು, ಸೌಂಡ್ ಬಂದ್ ಮಾಡಿ.
ಎಡಿಟ್ ಏನಿಲ್ಲ, ಡೈರೆಕ್ಟ್ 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 ಬಿಡ್ತಾ ಇರೋದೆ. ಡೈರೆಕ್ಟ್ ಡೈರೆಕ್ಟ್ ಏನು ಎಡಿಟ್ ನಾನು ಎಡಿ ಯಾವುದೂ ಎಡಿಟ್ ಮಾಡಲ್ಲ ಕಣೋ.
ಬಿಡಪ್ಪ ಸುಖರ.
ನಾನು ಯೂಟ್ಯೂಬಲ್ಲಿ ಯಾವ ವೀಡಿಯೋ ನೀನು ನೋಡಿ ಎಡಿಟ್ ಮಾಡೋದು?
ಪೆಪ್ಪರ್ ಹಾಕ್ತೀಯ?
ಪೆಪ್ಪರ್ ಹಾಕಲ್ಲ.
ಬರಲ್ಲ, ಸ್ವಲ್ಪ ಹಾಕು.
ಆಯ್ತು, ನಿಮ್ಮ ಆಸೆಯನ್ನು ಪೂರೈಸಬೇಕು, ಅದೇ ನಮ್ಮ
ಹೌದು.
ಬರ್ಲಿಲ್ಲ ಕಣ
ಅದೆಲ್ಲ ಬರುತ್ತೆ, ಇದು ಬರುತ್ತೆ,
ಇದನ್ನೆಲ್ಲ ಕುಡಿ ಕಣ.
ಇದೇ ಬರುತ್ತೆ, ಎಲ್ಲ ಬರುತ್ತೆ.
ಲಕ್ಷ ಹಂಗಾರೆ ನೀನು ಲಕ್ಷ ಲೈಕ್ ಬೀಳ್ತಾವ.
ನಿಮ್ಮ ಅಂಗಡಿಗೆ ಬರ್ತೀರಲ್ಲ
ಇವರಿಬ್ರು ಇವರು ತಿನ್ಬೋತಾರ ವೈಟ್ ಮಾಡಾರ ನೋಡಿದ್ಯಾ?
ಯಾರು? ಅದು ಯಾರು
ಏನಾಗತ್ತೆ?
ಏ ಮಂಜು ಮಂಜು ಬರ್ತಾನೆ, ಇದೇನು ಮಾಡ್ತಾನ ಮಂಜು ಜಿಂಗ.
ಯಾರು I D start ಮಾಡೋದು?
ಅವ
ಏ ಇವನು ಈ ಕಡೆಯಿಂದ ಬರ್ತಾನೆ ಅವನ್ ತಾನೆ.
ಅವ್ರು ಇವ್ರ ಕಡೆಯವರು, ಈ ಕಡೆಯಿಂದ ಯಾರು ಮಾಡ್ತಾರೆ?
ಅದು ಏನು ಯೂಟ್ಯೂಬ್ ಮಾಡ್ತಾರೋ ಇನ್ಸ್ಟಾಗ್ರಾಮ್ ಮಾಡ್ತಾರೋ?
ಏ ಇನ್ಸ್ಟಾಗ್ರಾಮ್ ಸುಮ್ಮನೆ ಯಾರೋ ರೀಲ್ಸ್ ಮಾಡವ್ರೆ.
ತೋರಿಸ್ತೀನಿ ತಡಿ ಇದು.
ಅದೇ ಟೀ ಕುಡಿಯೋದು ಬೇಡ ಅಂತಾರೆ, ಎತ್ಬಿಡೋರು. ಮಲಗಿದಾಗ ಅದೆಲ್ಲ ಇದು ಮಾಡೋದು.
ಇವಾಗ ಇವನು ವಿಕಾಸ ನನ್ನ ನೋಡ್ಕೊಂಡು ಸ್ಟಾರ್ಟ್ ಮಾಡ್ದ.
ಜಿಂಗಾಲೇ ಜಿಂಗ ಜಿಂಗ ಅಲ್ಲಿ ಬಳ್ಳ ನಮಗೆ.
ಇವನು
ಆಮೇಲೆ ಹಾಂ ಇವನೊಬ್ಬ ಯಾರೋ ನಮ್ಮ ಹೋಟ್ಲಾಗ ಒಬ್ಬ ಹುಡುಗ ಬರ್ತಾನೆ, ಅವನು ನನ್ನ ನೋಡ್ಕೊಂಡು ಸ್ಟಾರ್ಟ್ ಮಾಡ್ದ.
ಏ ನೀನ್ ಕಲ್ತಿರೋ ನೋಡು, ನಾನು ಕಲ್ತಿರೋ ನೋಡಿ.
ನಾ ನಾ ಬಿಟ್ಟಿನಿ.
ಲೇ ಇವನು
ಆಗಲ್ಲ, ಮಾಮೂಲಿ ರೀಲ್ಸ್ ಇದು.
ಎಲ್ಲ ತೋರಿಸ್ತೀನಿ ವಿಡಿಯೋದಲ್ಲಿ ನಮ್ಮ ಜಿಮ್ ಟ್ರೈನರ್ ಅಂತ. ಇಲ್ಲಿ ವಿಡಿಯೋ ಕಾಣುತ್ತಾ ನೋಡಲ್ಲಿ? ಕ್ಯಾಮ್ರಾ ಕಾಣ್ತೈತಾ?
ಹ್ಞೂ
ಹಾಂ ನೋಡಿ ಸ್ನೇಹಿತರೆ, ನಾನು ನೋಡ್ಕೊಂಡು ಯಾರೋ ಕಾಮಿಡಿ ಲಾಗ್ ಮಾಡ್ತಾವ್ರೆ, ಕವರ್ ಐತೈತಾ? ಇದ್ರಲ್ಲಿ ಏನೂ ಇಲ್ಲ, ನಂಗೆ ಅರ್ಥನೇ. ಇದೇನಿದು ಸಿಂಗಲ್ ಮೀ ಒಂದು ನಿಮಿಷ ಇರು, ವಿತ್ ಫ್ರೆಂಡ್ ಚಾಟ್ ಜೊತೆ ಚಾಟ್ ಮಾಡ್ತಾವನೆ ಇವನು ಸಿಂಗಲ್ಲು. ಅವ್ನು ಮೆಸೇಜ್ ನೋಡ್ಬಿಟ್ಟು ಅವ್ನು ಮಲ್ಕೊಂತವನೆ. ಯಾರ್ದು ಅಕೌಂಟ್ ಅದು?
ಮಂಜು ಅಂತ.
ಎಲ್ಲ ಅಕೌಂಟ್ ಓಪನ್ ಮಾಡು.
ಹ್ಞೂ.
ಏನು ಹೆಸರಿದು I D? Bad boy Pradeep and Manju. ನೋಡಿ ಸ್ನೇಹಿತರೆ, ಬ್ಯಾಡ್ ಬಾಯ್ ಪ್ರದೀಪ್ ಅಂತ ಮಂಜು ಅಂತ I D, follow ಮಾಡಿ. ನಮ್ಮ ಫ್ರೆಂಡ್ಸೇ ಮಾಡ್ತಾವ್ರೆ, ಸಪೋರ್ಟ್ ಮಾಡೋಣ ನಮ್ಮ ಹುಡುಗರು. ನಾವು ಯಾರು ಮಾಡಿದ್ರು ಯಾರು ಮಾಡಿದ್ರು ಸಪೋರ್ಟ್ ಕೊಟ್ಟೋಣ. ಚೆನ್ನಾಗಿ ಮಾಡ್ತಾರೆ, ಬಾಡಿ ಚೆನ್ನಾಗಿಟ್ಟವನೆ. ಯಾವುದೋ ಒಂದು ವೀಡಿಯೋ ತೋರಿಸ್ತೀನಿ ಬಾಡಿದು. ಹಾಂ ಇದು ಮಾಡ್ಬೋದು
ಇದೆ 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 ಇದೆ.
ಹಾಂ ಬಿಫೋರ್ ಇವ್ ನಮ್ಮ ಜಿಮ್ ಟ್ರೈನರು. ಒಳ್ಳೆ ಹುಡುಗ ಪಾಪ, ಚೆನ್ನಾಗೆಲ್ಲ ಹೇಳ್ಕೊಡ್ತಾನೆ, ದುರಂಕಾರ ಇಲ್ಲ ಏನಿಲ್ಲ. ಚೆನ್ನಾಗಿ ಬಾಡಿ ಅವನು ಬಿಲ್ಡ್ ಮಾಡಿದ್ದಾನೆ. ಗುರು ಇವತ್ತು ಬಿಸ್ನೆಸ್ ಎಲ್ಲ ಚೆನ್ನಾಗಾಯಿತು. ಇವತ್ತು ಯಾವ ಥರ ಅಂದರೆ, ಇವತ್ತು ಸೋಮವಾರ ಅಲ್ವಾ ನೋಡಿ, ಹಿಂಗೆ ನಮ್ಮ ಬಿಸ್ನೆಸ್ ಕತೆಗಳು ಹಿಂಗೆ ಹಿಂಗೆ ಯಾವಾಗ ಯಾವ ಥರ ಆಗುತ್ತೆ ಅಂತ ಗೊತ್ತಾಗಲ್ಲ. ಆ್ಯಕ್ಚುಲಿ ನಿನ್ನೆ ಭಾನುವಾರ, ನಿನ್ನೆನೇ ಬಿಸ್ನೆಸ್ ಕಡಿಮೆ. ಇವತ್ತು ಸೋಮವಾರ, ನಿನ್ನೆ ಆಗೋ ಬಿಸ್ನೆಸ್ ಇವತ್ತಾಗೈತೆ, ಇವತ್ತಾಗೋ ಬಿಸ್ನೆಸ್ ನಿನ್ನೆ ಆಗೈತೆ, ಆ ಥರ. ಬಟ್ ಏನೋ ಒಂದು ಬಿಸ್ನೆಸ್ ಆಯಿತಾ, ಅಷ್ಟೇ ಖುಷಿ. ಇವತ್ತು ಸೋಮವಾರ ನಾನು ಸಾಯಂಕಾಲ ಏನು ಮಾಡಿಕೊಂಡೆ, ಅದೇ ಸೋಮವಾರ ಅಲ್ಲ ಅಂತ ಜಾಸ್ತಿ ಪ್ಲ್ಯಾನಿಂಗ್ ಮಾಡಿದ್ರೆ ರೈಸ್ ಗೀಸ್ ಏನೋ ಹಾಕ್ಕೊಂಡಿದ್ದೆ, ರೆಡಿ ಮಾಡಿತ್ತಿಲ್ಲ. ಜನ ಬೇರೆ ಬರೋ ಥರ ಗೊತ್ತಾಯ್ತಲ್ಲ, ಆಮೇಲೆ ಅರ್ಜೆಂಟಾಗೆಲ್ಲ ರೆಡಿ ಮಾಡಿಲ್ಲ, ಸಾಕಾಗೋಯ್ತು. ಈಗೆಲ್ಲ ಮುಗೀತು, ಈಗೆಲ್ಲನೂ ಎತ್ತಿಕ್ಬೇಕು. ಎಲ್ಲ ಎತ್ತಿಕ್ಬಿಟ್ಟು ಕ್ಲೋಸ್ ಮಾಡಿ ಹೊರಡೋಣ, ಟೈಮ್ ಬೇರೆ ಆಯಿತು, ಸಾಕಾಗಿ ಹೋಗ್ಬಿಟ್ಟೈತೆ ಅಂತ ಇವತ್ತಂತೂ ಕೆಲಸ ಮಾಡಿ. ಇಲ್ಲಿಗೆ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಆಗಲ್ಲಿ ಸಿಗೋಣ, ಎಲ್ರಿಗೂ ಬಾಯ್.